ನೋಡ್ರಿ, ಈಗ ನಾವು ಬಂದೀವಿ ನೋಡ್ರಿ. ಎಲ್ಲಿಗೆ ಬಂದೀವಿ ಅಂದ್ರ ನಮ್ಮ ತಾಟದಲ್ಲಿ ಬಂದೀವಿ ನೋಡ್ರಿ. ಈಗ ನಮ್ಮ ಕಾಕ ಪವರ್ ಬ್ಯಾಂಕ್ದಲ್ಲಿ ಕರ್ಕೊಂಬಂದನ್ರಿ. ನೋಡ್ರಿ, ಇಲ್ಲಿ ಚೀರ್ ನೋಡ್ರಿ, ವಿಡಿಯೋ ಮಾಡ್ತೀವ್ರಿ.
ತಗ್ಗ ಬಾ ಇದು.
ನೋಡ್ರಿ, ನಾನು ಏನನ್ನ ತಗೊಂಡಿನ್ರಿ. ಇವು ಕೋಣವ್ರಿ ಇವು.
ನೋಡ್ರಿ, ಬಂದೀವಿ ನೋಡ್ರಿ. ಈಗ ಇಷ್ಟು ತೊಗೊಂದೀವಿ. ಮತ್ತೆ ಅಂದ್ರೆ ಕುರ್ಚಿ ತೊಗೊಂದೀವಿ, ಒಂದು ಸ್ಟ್ಯಾಂಡ್ ತೊಗೊಂದಿವಿ. ಕಳ್ಳ ಬಂದ ನೋಡ್ರಿ, ಬರಲ್ಲ ಅಂತಂದಿದೀವಿ. ಕಳ್ಳ ಬಂದಿಲ್ಲ, ಪವಿ ಅವ್ರು ಬಂದಿಲ್ಲ ನೋಡ್ರಿ, ಅವ್ರು ಹತ್ತಿ ಬಿಡ್ಸಕ್ ಹೋಗ್ಯಾರ.
ನಾ ಯಾವಾಗ ನೋಡ್ರಿ, ನಾ ಯಾವಾಗಕ್ಕಾದ್ರೂ ಬರ್ತೀನಿ ರೀ ಸುಮ್ಮನೆ.
ನಾ ಸ್ವಲ್ಪ ಹಾಂ ಬಂದೀವಿ ನೋಡ್ರಿ, ಯಾರು ಬಂದಿಲ್ಲ. ಮತ್ತೆ ಏನಂದ್ ಬಿಟ್ಟಿವಿ ನೋಡೋಣ.
ಕುರ್ಚಿ
ಏನಣ್ಣ ಯಾವ್ದು ಇದು? ಇದ ಇದು ಎಷ್ಟು? ಮೂರುವರೆ ಸಾವಿರ ಬಿತ್ತು. ರಿಂಗ್ ಲೈಟ್ ಬರ್ತದೆ ಅದಕ್ಕೊಂದು ಲೈಟ್ ಮನೆಗೆ ಅದು.
ನಿಮ್ ಬ್ಲಾಕ್ ಮಾಡ್ಲಾಕತ್ತೈತಿ.
ವಿಡಿಯೋ ಮಾಡ್ತೀವಿ, ಬ್ಲಾಗ್ ಭೀ ಮಾಡ್ತೀವಿ.
ಓ, ಎಷ್ಟ ಫಾಲೋವರ್ಸ್?
ಎರಡು ತೊಂಬತ್ತಕ್ಕೆ ತೊಂಬತ್ತು.
ಎಂಬತ್ಕೆ ಅವು.
ಮಾಡಮ
ಕಲ್ಲಿ ಹೋಗಂಬ.
ಕುಲ್ಲ
ಇಲ್ಲಿ ನೋಡ್ರಿ, ಬಂದೀವಿ ನೋಡಿ. ಕಳ್ಳಗ್ ನೋಡ್ರಿ, ಆಗೋಲ್ದು ನೋಡ್ರಿ ಈಗ. ಡುಮ್ಮ ಆ ಕಡೆ ನೀರು ಕೈ ಕಡೆ ನಾ ಹಿಡ್ಕಂತೀನಿ.
ಯಪ್ಪ, ಹಿಡ್ಕೊಂಡು ಗಿಡ ಅದೇನ್ ದೊಡ್ಡದಾಗ್ಯ ಅಂದ್ರೆ.
ಎತ್ತ. ಹ್ಞೂ, ಎತ್ತಿ. ಇಲ್ಲ ನೋಡ್ರಿ, ಹೆಂಗೋ ಇಲ್ಲತ್ತೀವಿ ನೋಡ್ರಿ. ನೋಡ್ರಿ, ಇಬ್ಬರೇ ಬಂದ್ವಿ.
ಹೋತಿಗ ನೋಡ್ರಿ ಇಲ್ಲಿ.
ನೋಡಿ ನೋಡಿ, ಎತ್ತಿಗಲ್ಲ ಸ್ವಲ್ಪ. ಕೈ ಮೇಲೆ ಹೆಂಗ್ ಬರ್ಲಿ ನಾ? ಜೈ ಶ್ರೀರಾಮ್ ಬಡ. ನೋಡ್ಗ, ಇಲ್ಲೇ ಅದ್ ನೋಡಿ ಟಾಕಿಗ. ಇಲ್ಲ ನೋಡು, ಇಲ್ಲಿ ಬಾ ಕಾಣ್ತದಾಗ. ನಾವು ಮನೆ ಬಲ್ಲಿ ಇಲ್ಲೇ ಅದ್ ನೋಡ್ರಿ, ನಮ್ಮ ಮನೆ ಈ ಕಡೆ ಒಳಗ ಅದ್ ನೋಡ್ರಿ. ಸ್ಟ್ರೇಟ್ ಅಲ್ಲಿ ಗಡ್ಡಿ ಕಾಣ್ತದ ನೋಡ್ರಿ, ಇದು ದಾಟಿ ಇದು ಎಲ್ಲಿ ತಕ ಕಾಣ್ಲತ್ತದ ಬೆ ವೈಟ್ ಅಲ್ಲಿ ಲಾಸ್ಟಿಗೆ.
ಊರಿ
ಅಂದ್ರೆ ಇಲ್ಲಿ ಬರ್ತಿದ್ವಿ, ಇಲ್ಲಿಂದ ಡೈರೆಕ್ಟ್ ನಡ್ಕಂತಾನೆ ಮನೆ ಬಲ್ಲಿಂತ. ಆದ್ರೆ ಇಲ್ಲಿಗ ನೀರು ಆ ರೀತಿ ಹಳ್ಳ ಅದ್ರ ನಡ್ಬರ್ಕ್. ಮೊದಲು ಇದ್ದಿದ್ಲ ಹಳ್ಳ ಇತ್ತು, ಅಂದ್ರೆ ನೀರು ಬಂದಿದ್ಲ ಅವಾಗ. ಈಗ ಪೂರ ನೀರು ಬಂದ್ ಬಂದವು.
ಅವಾಗ ನಾವು ಕಾಕ ಒಂದ್ ಬ್ಲಾಕ್ ನಿಂಗ
ಪವಿ ನಾವು ಬಂದು ಇಲ್ಲೇ ಮಾಡಿವಿ ಕಳ. ಕಳ ಎಲ್ಲಿ ಮಾಡಮ್ ನೋಡು.
ಕಿಲ್ ಮಾಡಮ್ಮ.
ಇಲ್ಲಿ ಬೇಡ, ಇಲ್ಲಿ ಮಾಡಿ ಅವತ್ತು ಪವಿ ನಾವು ಕಿಲಿ ಮಾಡಮ್ಗ ಕಿಲ್ಗ.
ಕಿಲ್ಲ.
ಹಾಂ, ತಳಗ
ಛೀ, ಎಡಿ ತುಳಿದ ಬಟ್ಟೆ.
ಎಲ್ಲ. ಅಯ್ಯೋ, ಅಲ್ಲಿ ಆರ್ಲೆ ಕಳ್ಳ.
ಯಾರ
ನೋಡ್ರಿ, ಈಗ ಸಾಮಾನೆಲ್ಲ ಸಕಡೆ, ಅದಕ್ಕೆ ಕಳ್ಳ ತರ್ಲತನ. ನಾ ಇಲ್ಲೇ ಬಂದಿ ನೋಡ್ರಿ. ಗ ತೋಟ ಇವ್ರದ್ದು ಅದ್ ನೋಡ್ರಿ. ಈಗ ಇಲ್ಲಿ ಹುಡುಗರು ಕೆಲಸ ಮಾಡ್ಲತ್ತಾರಲ್ಲ
ಬಿದ್ದೆ.
ಅಂತ ನೋಡ್ರಿ, ಬೇಕು ಬೇಕಂತ ಬಿದ್ದು ತೋರಿಸ್ತಾರೆ. ಮೆಲ್ಕಾಸು ಹೇಪ ನೀ ಏನನ್ ಮಾಡ್ಕಿಂದಿ ಮತ್ತೆ ಮೊಬೈಲ್ ಹಿಡಿತೀವಿ.
ಇದು ಹಿಡ್ಕತೆ ನನಗ.
ಇಲ್ಲಿ ಕುರ್ಚಿ ಕಳ್ಳ ಹಾಕಿಂದ ಕೊಡ್ತಾನೆ. ಹ್ಞೂ, ಡಬಲ್ ಮೂ ಡಬಲ್ ಪಾರ್ಟ್ ಮಾಡ್ಬೇಕಲ್ಲ, ಅದು ಮಾಡ್ತೀನಿ. ಹ್ಞೂ, ಬಟ್ಟೆ ಇನ್ನೂ ಬಟ್ಟೆ ಉಟ್ಕೋಬೇಕು ನೋಡ್ರಿ ನಾವು. ಹ್ಞೂ, ಕುರ್ಚಿ ಒಂದು
ಗೊತ್ತಿಗೆ ನಡ್ದದ.
ಏನದು
ಈಗ ನೋಡ್, ಕವರ್ ಬಿಸಾಕಿದೆ, ಎಲ್ಲ ಬಿಸಾಕಿದೆ.
ತಗೋ ಎಲ್ಲ ಬಾ. ಹಿಂಗೆ ಸೈಡ್ ಕ್ಯಾರೆಕ್ಟರ್ ಕೊಡ್ಬೇಕಲ್ಲ ಇಲ್ಲಿಗ. ಡಬಲ್ ಪಾರ್ಟ್ ಮಾಡಿ ತ್ರಿಬಲ್ ಪಾರ್ಟ್ ಮಾಡ್ಲತ್ತೀನಿ ನಾನು. ಅದಕ್ಕೆ ಕಳ್ಳ ಸ್ವಲ್ಪ ಹಿಂಗೆ ಸೈಡಿಗೆ ಕಾಣ್ತಾನೆ. ನಾ ಈಗ ಇಲ್ಲಿ ನಿಂತೀನಲ್ಗ, ನಾ ಬಟ್ಟೆ ಉಟ್ಕೋಬೇಕು. ಈಗ ಕಳ್ಳ ಮಾಡ್ ಕಳ್ಳ ಕೊಡ್ತಾನೆ ಇಲ್ಲಿ. ಅದ್ರ ಸಲುವಾಗಿ ಈಗ ನಾ ಭೀ ರೆಡಿ ಆಗ್ಬೇಕು ನೋಡ್ರಿ. ನನ್ನ ಬಟ್ಟೆಗೆ ಇಲ್ಲಿ ಯಾವ ನೋಡ್ರಿ. ಈಗ ರಾತ್ರಿಗೆ ತೋರಿಸಿರ್ಬೇಕು ನಿಮಗೂ, ಬ್ಲಾಗ್ ಮಾಡೀನಿ. ಈಗ ಇಲ್ಲಿ ನೋಡ್ರಿ, ಇದು ಒಂದು ಇದು ಹೊಸ ತಂದಿ ನೋಡ್ರಿ, ನೂರು ರೂಪಾಯಿ ಕೊಟ್ಟು. ಇವಾಗ ಇನ್ನೊಂದು ಪಾಲ್ಟಿನ ಬಟ್ಟೆ ಅವು ನೋಡ್ರಿ ಈಗ. ಇದು ಮತ್ತು ಇದು ಈ ಪ್ಯಾಂಟ್ ನಾವು ನೋಡ್ರಿ.
ಆತ ಕಾಕ ನಂಗ.
ಹಾಂ ಆಯ್ತು, ಅಷ್ಟೇ ಕೊಡೋದು. ಬಿಳಂಗಿ ಉಟ್ಕೊಂಡ್ಬಿಡು.
ಇಷ್ಟೇನಾ?
ಹ್ಞೂ ಅಷ್ಟೇ. ಹ್ಞೂ ತಗ್ಗ ಕುಂತ ಕುಂತ ಉಟ್ಕ. ಆಯ್ತು, ನೀ ಅದಾಯ್ತು ಇಲ್ಲ ಅಷ್ಟು ಕುಂತೇ ಬಿಡ್ಬೇಕಪ್ಪ ಸುಮ್ಮನೆ.
ಇವ್ರು ಯಾರು ಬರಲ್ರಲ್ಲಪ್ಪ.
ಹೌದು, ನೀ ಬಂದಿಲ್ಲ ಬಿಡು.
ನಾ ಯಾವಾಗನಾದ್ರಪ್ಪ ಬರ್ತೀನಿ, ಸಾಯ್ಬೇಕಂತ ಮಾಡ್ಲಕತ್ತೀನಿ ಇದೆಲ್ಲ. ಮತ್ತೆ ಈತ ಮಡ್ಸಂದಿರ್ತಾನೆ.
ಇಲ್ಲ ಉದ್ದ ನೋಡ್ರಿ, ಈಗ ಲುಂಗಿ ಉಟ್ಕೊಲತ್ತಿ ನೋಡ್ರಿ.
ಇಲ್ಲಿ ಏನ್ ಮಾಡ್ಬೇಕು? ಒಂದ್ ದೊಡ್ಡ ಫೋನ್ ಬಿಡ್ಬೇಕು ಇಲ್ಲಿ ಅಂತದೇ ಅದು ಹಚ್ಚಿದಲ್ಗಾನ ಅಂತದ್ ಬಿಡ್ಬೇಕು ನನಗೆ ಅದು ಪೂರ.
ಚಲೋ ತೋರಿಸ್ತೀನಿ. ಕೇಕ್ ತಂದೀವಿ ನಾವು ಕಳ್ಳನ ತಿನ್ನಕ್ಕೆ. ಇಬ್ಬರೇ ಬಂದೀವಿ ನೋಡ್ರಿ, ಯಾರು ಬಂದಿಲ್ಲ. ಆಗ ಇಷ್ಟು ಸಾಮಾನು ಇದು ಒಂದು ಅರ್ಧ ಅರ್ಧ ತಿನ್ನಮ್ಮ ಇಬ್ರು ಒಂದ್ರದಾಗ ತಾಗಿಡು.
ಅಯ್ಯ ಕಾಕ, ದೊಡ್ಡ ನೀ ತಿಂತ
ಇಲ್ಲ ಒಂದೇ ತಿನ್ನಮ್ಮ, ಅರ್ಧ ಅರ್ಧ ತಿನ್ನಮ್ಮ, ಹಿಂದಗಡೆಗೆ ತಿನ್ನಮ್ಮ. ಮತ್ತೆ ಇಲ್ಲಿ ಖಾಲಿ ಆಗ್ತದ ನೋಡಿ ಎಲ್ಲ ಅಷ್ಟು ತಗೋ.
ನೀ ತಿನ್.
ಆ ಕಟ್ ಕಟ್ಟಿ ಬಿಡು, ನದ್ರ ಬಿಡ್ತಾರೆ ಎಲ್ಲ. ಇದೇ ಮಾಡ್ಬೇಕು ನೋಡ್ರಿ ಇದು. ಈಗ ಕೊಳ್ಳಗ ಹಾಕಿ ಅದು ಬಿಟ್ಟು ಬಂದೀವಿ ನೋಡ್ರಿ. ಅವು ಹಾಕ್ಯಂದಿರ್ತಾನಲ್ಲ ಮಾಲೆಗಳು ಎಲ್ಲ ಬಿಟ್ಟು ಬಂದ್ವಿ. ಈಗ ಮತ್ತೆ ಕಳ್ಳ ನಾವು ಮನೆಗೆ ತರಕೊಂತೀವಿ ನೋಡ್ರಿ.
ಅಪ್ಪ, ಈ ಬುತ್ತಿ ಎಲ್ಲಿ ಕಲಿತಂದ್ರೆ ಏನ್ ಮಾಡೋದು?
ಈ ಎಲ್ಲ ಸಿಲ್ಲಿ ಆಡ್ಕೊಳ್ಳ, ಏನು ತಗೋಬೇಡ.
ಈ ಬುತ್ತಿ
ಇವಿದ್ ಬಿಲ್ಲಿ ಹೇಳಿ ಈಗ ಬರಂಬ ಹೋಗಿ ಅಲ್ಲಿ ಅಲ್ಲಿ ನಿಂತ ಹೇಳಂಬ ಅವ್ರಿಗೆ.
ಅಪ್ಪ
ಹಂಗ ಗಾಡಿ ಬೆಲ್ಲಿಗೆ ಹೋಗಮ್ಮ.
ಅವ್ರಿಗೆ ಹೆಂಗ್ ಗೊತ್ತಾಗ್ತದವ್ರಿ ನಾವು ಇಲ್ಲಿ ಇಟ್ಟಿವಿ
ನೋಡ್ಯಾರ ಅವ್ರು ಇಷ್ಟ ತಕ ಅವ್ರಿಗೆ ಹೇಳಿ ಹೋಗ್ತೀವಿ ನೋಡ್ರಿ ಸ್ವಲ್ಪ ಸಾಮಾನು ಅಂತ.
ಬಿದ್ದಿದ್ನಲ್ಲ ಮೇ ಕರ ಕರ.
ಶಟ್, ನಾ ವ್ಲಾಗ್ ಮಾಡಲಿಲ್ಲ. ವಿಡಿಯೋ ಇರೋದು ಸ್ವಲ್ಪ ಯಾವ್ದದು, ಆದ್ರೆ ಕರೆಕ್ಟ್ ಚಲೋ ಪರ್ಫೆಕ್ಟ್ ಇತ್ತಂದ್ರೆ ಚಲೋ ಕಾಣ್ತದೆ.
ಆ ಏನ್ ಮುಗಿತಂದ್ರ ಅಂದ್ರೆ ಆ ಕಾಕ ಸುಮ್ಮ ಹಾ
ಹ್ಞೂ ಇನ್ನೊಂದು ಕುರ್ಚಿ ತರಮ್ ಕಾಳ ಹಂಗೆ, ಇನ್ನೊಂದು ಕುರ್ಚಿ ತರಮ್. ಯಾಕೆ ಇಬ್ರು ನಾ ಬಿ ಕುಂತಿರ್ತೀನಿ ಯಾಕೆ ಅಂತ ನನ್ಗೆ ಈಗ ದೇಶ ಬಂತು. ನೀವು ಯಾಕೆ ಅಂತ ಕುಂತಿರ್ತೀವಿ, ಇಬ್ರು ಕುಂತಿರ್ತೀವಿ.
ನನ್ ನನ್ ಬೇಗ ನೆನ್ಪಂತ ಹೇಳ್ ಹಿಂಗ ಅನ್ಬೇಕಂತ ನೀನ್ ಅಂದಪ್ಪ.
ಹ್ಞೂ ಬರ್ತೀವಂತ. ಏ ಕೀಲಿ ಬಿ ಬಿಟ್ಟು ಬಂದಿಲ್ಲ ಕಳ್ಳ, ಬ್ಯಾಗ್ನಾಗ ಇಟ್ಟಿನಿ ಅಲ್ಲ ಕೀಲಿ, ಗಾಡಿ ಕೀಲಿ
ಇಲ್ಲಿ ನಾನು
ಪ್ಯಾಂಟ್ ಹೆಚ್ಚಿತ್ತು ನೋಡ್ರಿ. ಈಗ ಕಳ್ಳ ಹಾಕಿ ಬಿಟ್ಟು ಬಂದಿವಲ್ಲ, ಇಬ್ರು ತರಕ್ ಹೊಂಟಿವಿ ನೋಡ್ರಿ. ಮತ್ತೆ
ನೋಡ್ರಿ, ನಾನು ಬಿಟ್ಟು ಬಂದ್ರ ಚಲೋ ಆಯ್ತಿತ್ತು ಕಾಕ.
ಶಿಟ್ ಏರ್ಸಿಂದೆ
ಇಲ್ಲೇ ರೆಡ್ಡಿ ಬಂದೆ ಸೂರಪ್ಪಣ್ಣ
ಹಾಕಿ ಹಾಕಿ ಬಿಡೋಣ ಹಾಕಿ ಬಿಡೋಣ ಹಾಕಿ.
ಚಪ್ಪಲ್ ಸುಳ ಮಗಂದು ನನ್ ಚಪ್ಪಲ್ ಇಟ್ಕೊಟ್ಟು.
ಮತ್ತೆ ಮನೆಗೆ ಹೊಂಟಿವಿ ನೋಡ್ರಿ. ಮತ್ತೆ ರಿಪೀಟ್ ಬರ್ಬೇಕು ಇಲ್ಲಿ.
ಅರೆ ಯಾರು ಯಾರು
ಟೈಮ್ ವೇಸ್ಟ್ ಐತಿ ಇಷ್ಟೊತ್ತಿಗೆ, ಅರ್ಧ ವಿಡಿಯೋ ಆಗ್ತದೆ ನಮ್ದು ಹೋಗಿ ಬರೋಷ್ಟು. ಮತ್ತೆ ಚಪ್ಪಲ್ ಬಿತ್ತ, ಮತ್ತೆ ಕೈ ಹಿಡ್ಕೊಂಬಂದ.
ಏನ್ ಮಾಡಮ್ ಇವ್?
ಕೈ ಹಿಡ್ಕ ಕೈ ಹಿಡ್ಕ. ಹಾ
ರೇ
ನೋಡ್ರಿ ನಾಯಿ ಬಿಚ್ಚಿಗೆ ಅಂತಂದ್ ನೋಡ್ರಿ.
ನಾ ಯಾರಂತ ಗೊತ್ತೈತೆ ನಾಯಿ?
ನೋಡ್ರಿ ಈಗ ತೊಗೊಂಡಿವಿ ನೋಡ್ರಿ, ಕುರ್ಚಿ ತೊಗೊಂಡಿವಿ, ಮತ್ತೆ ಸಾಮಾನು ತೊಗೊಂಡಿವಿ ಕೊಳ್ಳಗ ಹಾಕೇವ ಅದ್ರ ಅಂಗಡ್ಯಾಗ. ಈಗ ಹೊಂಟಿವಿ ನೋಡ್ರಿ. ನೋಡ್ರಿ ಮುರಿದದ್ ನೋಡ್ರಿ ಇದು, ಅದಕ್ಕೆ ಇದು ಇಟ್ಟು ನೋಡ್ರಿ ಕಟ್ಟಿಗೆ.
ನೋಡ್ರಿ ಪಾಪ ಮುರ್ದದ ನೋಡ್ರಿ ಕಾಕ, ಎಷ್ಟು ಸಾವಿರ ರೊಕ್ಕ ಎಷ್ಟು?
ಹೊಸದ್ ತರಿಸ್ಬೇಕು, ಇದು ಆರ್ಡರ್ ಮಾಡ್ಬೇಕು. ಈಗ ಕಿತ್ತದ ಮುರಿದದ. ಐದು ಆರು. ನೋಡ್ರಿ ಈಗ ಬ್ಲಾಗ್ ಇಷ್ಟ ಆಯ್ತು ನೋಡ್ರಿ ಈಗ.
ನೋಡ್ರಿ ಅಲ್ಲಿ ಸ್ವಲ್ಪ ಆದ್ರಿ ಅಲ್ಲಿ.
ನೋಡ್ರಿ ಇಲ್ಲಿ ತಕ ಈಗ ಇಲ್ಲಿ ಬಂದೀವಿ ನೋಡ್ರಿ ಮಾಡಕ್ಕೂ. ಬ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಇದು ವಿಡಿಯೋ ನಾವು ಇಬ್ಬರೇ ಇವೆಲ್ಲ, ಅದಕ್ಕೆ
ಕಾಕ ಇಲ್ಲಡ್ಗ ತೋರ್ಸು ಗಾಲ್ ತೋರ್ಸಮಿ ಪಾಪ ಅದು ಕಟ್ ಮಾಡಮ್ಮ.
ಬಿಡು ಕಟ್ಟಾಕ್ಯಾರ ಅಲ್ಲಿ ತಿನ್ಲತ್ತದ. ಹಿಂದಗಡೆಗೆ ಚಾಲ್ ಮಾಡ್ತೀವ್ರಿ ಮಾಡಿ ಕೇಸಿಂದ. ಈಗ ನನ್ನ ಕುರ್ಚಿ ಈತನ ಕುರ್ಚಿ
ಕಾಕ ಇಲ್ಲಿ ತಮ್ಮ ಇಲ್ಲಿ ತಮ್ಮ. ಟಾಟಾ. ಹಾಯ್ ಗಾಯ್ಸ್, ಇಲ್ಲಿ ನೋಡಿ ನಮ್ಮ ಮಾಡೋದು. Hi guys.
ನೋಡ್ರಿ ನಂದ್ಗ ಚಲೋ ನನ್ನ ಪಾಲ್ಟ್ ಐತ್ ನೋಡ್ರಿ. ಈಗ ತ್ರಿಬಲ್ ಪಾರ್ಟ್ ಮಾಡ್ಬೇಕಲ್ಲ, ಅದಕ್ಕೆ ಇದಗ ಈ ಬಟ್ಟಿ ಕಳ್ಳ ಗುಡಿಸ್ತೀನಿ. ಕಳ್ಳ ಸುಮ್ಮನೆ ಕುಂತಿರೋದು ಕಾಣ್ಬೇಕು. ನಾ ಇಷ್ಟೊತ್ತ ಕಳ್ಳ ಹೋಗ ಇವಾಗ ಈಗ ಇವ್ ಉಟ್ಕೊಂಡಿದ್ನಲ್ಲ ಕಳ್ಳಗೆ, ಆ ಕಳ್ಳನ ಅವು ಬಟ್ಟೆ ನಾ ಉಟ್ಕೊಂತೀನಿ. ಈಗ ಡೈರೆಕ್ಟರ್ ಆಗ್ಬೇಕು ಈಗ ನಾನು. ಇವು ಕಳ್ಳಗೆ ಹಾಕ್ತೀನಿ ಬಾ ಕಳ್ಳ. ಇಲ್ಲ ನೋಡ್ರಿ ಈಗ ನಾ ರೆಡಿ ಆಗಿ ನೋಡ್ರಿ, ಹೆಂಗ್ ರೆಡಿ ಆಗಿ ನೋಡ್ರಿ. ಈಗ ನೋಡ್ರಿ ಈಗ ಕಳ್ಳನ್ ಪಾರ್ಟ್ ಅದು. ಈಗ ಫೋನ್ ಗರಮ್ ಆಗ್ಯದ ನೋಡ್ರಿ ಐಫೋನ್. ಅದ್ರ ಸಲುವಾಗಿ ಐಫೋನ್ ಸ್ವಲ್ಪ ಸ್ವಿಚ್ ಅಪ್ ಮಾಡೀವಿ. ಗರಮ್ ಆಗ್ಯದ ಫೋನು ಅದ್ರ ಸಲುವಾಗಿ, ಯಾಕಂದ್ರೆ ಬಿಸಿಲಿಗೆ ಇರ್ತೀವಲ್ಲ ಇಷ್ಟೊತ್ತಾಗ. ಐಫೋನ್ ಯಾವಾದ್ರೂ ಬಿ ಭಾಳ ಹೀಟ್ ಆಗ್ತಾವ ನೋಡ್ರಿ. ಅದ್ರ ಈ ಪಾಲ್ಟ್ ಅದ ಈಗ.
ಇಲ್ಲ ಅಂದ್ರೆ ಬ್ಯಾಕ್ ಗ್ರೌಂಡ್ ಇರಬೇಕು.
ಹ್ಞೂ ಹ್ಞೂ
ಇವೆರಡೂ ಇಲ್ಲ ಅಂದ್ರೆ ಈ ಬ್ಯಾಕ್ ಗ್ರೌಂಡ್ ಅಲ್ಲಿ
ಈಗ ಕಳ್ಳ ಕುಂತಾನ ಅದು ನೋಡ್ರಿ. ಆಗ ನಾವು ಈ ಫಾಟು ಈಗ ಯಾರೇ ಫಾಟು ರೆಡಿ ಆಗ್ಲತ್ತೀನಿ ನೋಡ್ರಿ. ಈಗ ರೆಡಿ ರೆಡಿ ಆಗ್ತೀವಿ ನೋಡ್ರಿ. ಈಗ ಆಗ ಇದು ಯಾಕಂದ್ರೆ ಗುಂಜಿ ಹೊಚ್ಚ ಈಗ ನೋಡ್ರಿ ಆಗ್ಯದ ನೋಡ್ರಿ. ಈಗ ಬೇರೆ ಪ್ಯಾಟಿಗೆ ರೆಡಿ ಆಗ್ಲತ್ತೀವಿ ನೋಡ್ರಿ. ಕಳ್ಳ ಅಲ್ಲಿ ಕುಂತನ ನೋಡ್ರಿ. ಇಲ್ಲಿ ಕೇಕ್ ಇಟ್ಟಿದೀವಿ, ಅದು ಅದು ಕೇಕ್ ಅದ. ಈಗ ಈ ಬ ಇದು ಹಂಗೆ ಉಟ್ಕೋಬೇಕು ನೋಡ್ರಿ. ಈಗ ಇದು ಹಾಂ ಇದೊಂದು ಉಟ್ಕೋಬೇಕು. ಈಗ ಇದೊಂದು ಮತ್ತೆ ಪೈಲ್ಗಳು ಅವು ತಗೋಬೇಕು, ಕಾಪಿ ಪೆನ್ ಅವು ಈಗ. ಇದೊಂದು ಕಾಪಿ ಯಾರ ಅಂದ್ರೆ ಆತನ ಕೂಡ ಇನ್ನೊಬ್ಬ ತಿರ್ತಾನ ನೋಡ್ರಿ, ಆತನ ನೋಡ್ರಿ. ಇವೆಲ್ಲ ಟೈಮ್ ಎಷ್ಟಂದ್ರೆ ಎರಡೂವರೆ ಆಗ್ಯದ ಟೈಮ್ ಈಗ. ನಾ ಹೆಂಗಂದಿನಿ ಅದು ಬಿಡು ಟೆಂಗೆ ಟೆಂಗೆ ಅಂತ ಬೈದೀನಿ ಅವತ್ತು ನೋಡ್ರಿ.
What teacher ನಾಯ್.
ಬಿಚ್ಕೇಸಿಂದ ಅದು ಅದು ಹಂಗೆ ಉಟ್ಕೋಬೇಕು ಟೋಪಿಗೆ.
ಕಾಕ ಅಲ್ಲಿಗೆ ಹೋಗ್ ನೀನು, ನಾ ಅಲ್ಲಿಗೆ ಇಡ್ತೀನಿ ಬ್ಲಾಗ್.
ರೆಡಿ ಆಗಿ ನೋಡ್ರಿ ಈಗ. ಈತನ್ಗ ಆತ ಡೈರೆಕ್ಟ್ರು
ಅಯ್ಯೋ ಕ್ಯಾಮ್ರಾ ಚಾರ್ ಮಾಡಿಲ್ಲ ಚಾರ್ ಮಾಡಿ.
ಚಲ್ ಈಗ ನೋಡ್ರಿ ಈಗ ಅಪ್ಪು ಪ ಅಪ್ಪು ಅಪ್ಪುಗೂ ಅಪ್ಪನ ಕಡೆಗೆ ಇರ್ತಾನಲ್ಲ ಡೈರೆಕ್ಟ್ರ್ ಆತ, ಆತ ಪಿಕ್ಚರ್ ಮಾಡಿಸ್ತಾನಲ್ಲ ಕರ್ಕಂತ ಕೇಸಿಂದು ಮನೆ ಬಿಟ್ಟು ಹೋಗ್ಲತ್ತಿರ್ತಾನ. ಅಪ್ಪು ಲಾಸ್ಟಿಗೆ ಡೈಲಾಗ್ ಹೇಳ್ತಾನ ನೋಡ್ರಿ, ಆತನ ಪಾಲ್ಟ್ ಮಾಡೋದ ನೋಡ್ರಿ. ಅದ್ರ ಸಲಗ ಇದು ರೆಡಿ ಆಗಿನ ಆತ ನಂಗೆ. ಈಗ ಎಷ್ಟು ಎರಡು ಪಾರ್ಟ್ ಮುಗಿದಾವ, ಯಾವ್ದಂದ್ರ Appu part Puneeth Rajkumar sir part ಮುಗ್ದ, ಮತ್ತೆ ಡೈರೆಕ್ಟರ್ ಪಾರ್ಟ್ ಮುಗ್ದದ. ಈಗ ಪುನೀತ್ ರಾಜ್ಕುಮಾರ್ ಸರ್ ಕಡೆಗೆ ಡೈರೆಕ್ಟರ್ ಇರ್ತಾರಲ್ಲ ಅವ್ರ ಪಾತ್ರ ಮಾಡೋದದ, ಅದಕ್ಕೆ ರೆಡಿ ಆಗಿನಿ. ಕಳ್ಳ ನೋಡ್ರಿ ತೋರಿಸ್ ನೋಡ್ರಿ ನೋಡ್ರಿ ಈಗ ಕಳ್ಳ. ಯಾಕಂದ್ರೆ ಈಗ ನಾ ತ್ರಿಬಲ್ ಪಾರ್ಟ್ ಮಾಡ್ಲತ್ತೀನಲ್ಲ, ಅದ್ರ ಸಲ ಕಳ್ಳ ಸ್ವಲ್ಪ ಅದ್ರ ಕೈ ಹಿಂಗೆ ಹಿಂಗೆ ವಿನ್ವೆಲ್ ಆಯ್ತಂದ್ರ ನಾ ಈ ಪಾತ್ರದಾಗ ಬಿ ಅಂತ ಆ ಪಾತ್ರದಾಗ ಬಿ ಎಲ್ಲ ಬಟ್ಟಿ ಕಳ್ಳಗ್ ಬಿ ಹಿಂಗೆ ಉಡ್ಸಿ ನೋಡ್ರಿ. ಸ್ವಲ್ಪ ತ್ರಿಬಲ್ ಪಾರ್ಟ್ ಇನ್ನೂ ಹೆಚ್ಚಿಗೆ ಚಲೋ ಕಾಣ್ಲಿ ಅಂತ. ಇದ್ರ ಕಳ್ಳಿಂದ ಮುಖ ಕಾಣಲ್ಲ ಅಂದ್ರ ಅಂದ್ರೆ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಕಾಣ್ತದೆ.
ಕಾಕ ಮಕ್ಕಳೇ.
ಹಾಂ ಮತ್ತೆ ಕೌದಿತಾರಲ್ಲ
ಹಾ
ಮತ್ತೆ ಊಟ ಅದು ಹಾಸಿಗೆ ಅದು ಲೋಡು ಲೊಡ್ಡು ಲೊಡ್ಡ ಗಿಡ್ಡ. ಹಾಂ ನೋಡಿ ಒಂದೊಂದು ಅದೊಂದು ಹಿಡ್ಕಲ್ಲ ಒಂದೇ ಸಲ ಅದೊಂದು ಲೈಟ್
ಏನು ಆ ಈಗ
ನೋಡಿ ಏನು ಅದು ನೋಡಿ ಇನ್ನೊಂದು ಸ್ವಲ್ಪ ಚೆಕ್ ಮಾಡಿ.
ಇಲ್ಲ
ಹ್ಞೂ ನೋಡ್ರಿ ಒಂಟಿವಿ ನೋಡ್ರಿ. ಪವರ್ ಬ್ಯಾಂಕ್ ಚಾರ್ಜ್ ಇಟ್ಟು ನನಗೆ ಫೋನು ಇಲ್ಲಿ ಕಿಶೆಗ ಅದು ಕೈಯಾಗ ಅದು ನೋಡ್ರಿ.
ಕೀಲಿ
ಇಬ್ಬರು ಬಂದು ಏನು ಕಷ್ಟನೇ ಆಗಿಲ್ಲ ನೋಡ್ರಿ. ಇದು ಜಗ್ಗೆ ಬಂದು ಬಂದ್ರೆ ಭಾಳ ಕಷ್ಟ ಆಗ್ತೈತೆ, ಯಾಕಂದ್ರೆ ಎಲ್ಲರಿಗೆ ನಿಗಾ ಮಾಡ್ತೀವಿ. ಹಾಂ ಎಲ್ಲಿ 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 ಅಯ್ಯ ಬೇಡ ಬಾ, ಹೊಲಸು ನೀರು ಅವ ಇಲ್ಲ ಅದ್ ನೋಡ್ರಿ ನಮ್ಮ ಗಾಡಿ. ಹೋಗಂಬ ನೋಡ್ರಿ ಇಷ್ಟು ಕುರ್ಚಿ ತಂದೀವಿ. ಯವ್ವ ಬಾಕಳ
ಸಣ್ಣಪ್ಪ
ಹಾಂ ನಿಂದ್ರ ಗಾಡಿ ತಿರ್ಸ್ತೇನೆ. ಪಿಲ್ತಾ ನಿನ್ನ ಕಾಲ ಗುಚ್ತಾವ ನೋಡು, ಹಾಕಿ ಮುಂದೆ ತಾ ತಾಗಿಡ್ಬೇಡ ತಾಗಿಡ್ಬೇಡ, ಚಪ್ಪಲಿ ಬಿಡು ಚಪ್ಪಲಿ ಬಿಡು. ಮತ್ತೆ ಗಾಡಿ ಮೇಲೆ ಕೂಡಕ್ಕೆ ಬರಲ್ಲ ನೋಡು, ಚಪ್ಪಲಿ ಉಚ್ಚಿ ಬೀಳ್ತಾವ ಮತ್ತೆ ನೀನು. ಬರೀ ಒಂಟಿ ನೋಡ್ರಿ. ಈಗ ಹೋಮಂದಾಗ ತೋರಿಸ್ತೀವಿ. ಈಗ ಪವರ್ ಬ್ಯಾಂಕ್ ಹಂಗೆ ಚಾರ್ಜ್ ಇಟ್ಟೀನಿ ಫೋನು, ಯಾಕಂದ್ರೆ ಚಾರ್ಜ್ ಬಿ ಇಲ್ಲ. ಇದು ಹೊಸ ಫೋನ್ ಅದ ನೋಡ್ರಿ. ಇದು ಬ್ಲಾಗ್ ಮಾಡ ಇಷ್ಟು ತಂದಿ ನೋಡ್ರಿ ಕಳ್ಳ, ನಾವು ಇಬ್ಬರೇ ಬಂದಿವಿ. ಇಷ್ಟು ಸಾಮಾನು ಇದು ಬ್ಯಾಗ್, ಇದ್ರಾಗ ಬಟ್ಟಿಗಳು, ಇದು ಸ್ಟ್ಯಾಂಡು, ಮತ್ತು ಇವಾಗ ಬೂಟು ಗೀಟು ಬುತ್ತಿ ತಂದೀವಿ, ಮತ್ತು ಗಾಡಿ ತಂದೀವಿ, ನಾವು ಬಂದೀವಿ. ಹೋಗಂಬ ಈಗ ಕಳ್ಳ ಹಿಡ್ಕ ಎಡ್ಡು ಹಿಡ್ಕೋಬೇಕು ನೋಡಿ ಕಳ್ಳ ನಿನ್ಗೆ ಎತ್ತಿಗೇಸಿಂದ ಸ್ವಲ್ಪ ರೋಡಿಗೆ ಹೋಗತ್ತಾಕ ನಾ ಬಿಡ್ಕಂತೀನಿ. ನಾನು ನೋಡ್ರಿ ಇಲ್ಲಿ ಮುಂದೆ ಸಾಮಾನುಗ ಇದು ಸ್ಟ್ಯಾಂಡ್ ಮತ್ತು ಇದು ಇದು ಕೂಡಲ್ಲ ಮುಂದೆ ಹಿಡ್ಕಂತ.
ನಿಂದ್ರ ನಿಂದ್ರ ಯಪ್ಪ
ಹ್ಞೂ
ಸಾಕೊಂದು ಐಡಿಯಾ ಬಂತು. ನಿಂದ್ರ ಕಲ್ತಾಕ
ಏನು ಹ್ಞೂ ಯಾಕ ಈ ಉಲ್ಟಾ ಕೊಡ್ತೇನ?
ಇಳ್ತೀನಿ ಸ್ವಲ್ಪ ನಾ. ಹ್ಮ್ ಐ
ಉಲ್ಟಾ ಕೂಡಕ್ ಬರಲ್ಲ. ಹಾಂ ಕೂಡ ನೋಡಮ್ಮ ಉಲ್ಟಾ ಹೆಂಗ್ ಹಿಡ್ಕಂತಿ?
ಗೊತ್ತ ನನಗೆಲ್ಲ.
ಬಿಸಾಕಿದ್ಯಪ್ಪ ನೀನು. ಇಲ್ಲ ನೋಡ್ರಿ ಉಲ್ಟಾ ಕೊಡ್ಲತ್ತನ.
ಹಾ ನೋಡ್.
ನೋಡಮ್ ಯವ್ವ ಇಲ್ಲ ನೋಡ್ರಿ ಕಡ್ಕದ್ಕತ್ತ ನೋಡ್ರಿ ಉಲ್ಟಾಗ ಚಲೋ ಕಾಣ್ತದ.
ಆ ಹಾ ಹಾ ಹಾ
ಯವ್ವ ಹೆಂಗ ಕಳ ಐಟ ಬಾರಿ ಅದಲ್ಲ ನಿನ್ ತಲಿ ತಲೆ ಅದ ಏನ್ ರೋಬೋಟ ಅದ ನಿನ್ ತಲಿ?
ಅದ ಕಡೆ
ರೋಬೋಟ್ಗಿಂತ ಸ್ಪೀಡ್. ನನಗೆ ಯೋಚನೆ ಬಂದಿಲ್ಲ ನೋಡ್ರಿ ಇದರಿಂದ ಹಿಂಗೆ ಉಲ್ಟಾ ಇಟ್ಕೊಂಡ್ ಕೊಡೋದು ನೋಡ್ರಿ. ಗಸ್ ಅರ್ ಮಸ್ತ್ ಕುಂತ ಬಿಟ್ಟ ನೋಡ್ರಿ ಆ ಆ್ಯಂಗಲ್ ಇಂತನ ನೋಡ್ರಿ. ನಾನು ಯೂಸ್ ಸಾಮಾನು ಬರ್ರಿ ಮನೆಗೆ ಹೋಗ್ ಬರ್ರಿ.
ನಾನು ಜಾಸ್ತಿ
ಮುಂದೆ ನೋಡಿದಂದ್ರೆ ಏನಂತ ನೀನ ಈಗ ನೋಡಿ ಮುಂದೆ ಹಿಂದೆ ಹಿಂದೆ ನೋಡಿ ಹಿಂದ ಹಿಂದ ನೋಡಿ ಏನ್ ಬರ್ತದ ನೀನಿಂದ ನೋಡ. ಎಷ್ಟು ದೊಡ್ಡ ಗೋಬಿ ನಮ್ಮ ಮನೆ ಕಾಣ್ತದ ನೋಡ್ರಿ ಇಲ್ಲಿಂದ. ಅಲ್ಲಿಗ ಅಲ್ಲಿ ಅದ್ ನೋಡ್ರಿ ನಮ್ಮ ಮನೆಗೆ ದೊಡ್ಡ ಬಿಲ್ಡಿಂಗ್ ಕಾಣ್ತದ ನೋಡ್ರಿ. ಆ ಬಿಲ್ಡಿಂಗ್ ಮುಂದ ಅದ್ ನೋಡ್ರಿ ನಮ್ಮ ಮನೆ ಸಣ್ಣದು. ಸಾಗರದ ದೋಣಿಯಲ್ಲಿ ನಾ ಕೂರುವಂತ ಒತ್ತಾಯ ಗುಡಿಸದ ಮನೆಯಲ್ಲಿ ಕಣ್ಣಲ್ಲೇ ಕುಂಕ ಮುತ್ತಾಯಿತೆ, ಹಗುರಾಯಿತೆ ನನ್ನೆದೆಯ ಭಾರ, ಸಿಕ್ಕೀತೇನ ಮುಂದಾದ ವೀರ.
ಪವರ್ ಬ್ಯಾಂಕ್
ಅಲ್ಲಿ ನೋಡ್ರಿ, ಬಗಲಾನ್ ಸಹಿತ ಭಾಳ ಅರ್ಜೆಂಟ್ ಆದ್ ನೋಡ್ರಿ ಇತ್ತಾಗ. ಹೇಗಂದ್ರ ಬಗಲಾಗ ಹೊಂಟಿವಿ, ಒಟ್ಟ ಮುಂದಕ್ಕೆ ಹೋಗ್ಲಕ್ಕೆ ನೋಡ್ಲತ್ತ ನಾವಾಗ್ಲಿಂತ ಇದೀವಿ ನೋಡ್ರಿ. ಅವ್ರು ಎಲ್ಲಾರ ಏನೇನ್ ದೊಡ್ಡ ಹಾ ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂದ್ರೆ ಮತ್ತೆ ವಿಡಿಯೋ ಮಾಡ್ತೀವಿ, ಮತ್ತೆ ವಿಡಿಯೋ ಮಾಡೋ ಮುಂದಾಗ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತದೆ ಸ್ವಲ್ಪ ಹೇಳೋದ್ರಾಗ ಅದ್ರಾಗ. ಹೌದಾ?
ಒಂದ್ ಬ್ಲಾಕ್ ತೋರಿಸ್ತೀನ್ರಿ ನೋಡ್ರಿ.
ನೋಡ್ರಿ ಇರಿ ಬ್ಯಾಗ್ ನೋಡ್ರಿ ಈಗ.
ಛೀ ಗ್ಯಾಸ್ ಇಲ್ಲಿ ನೋಡಿ ಹೆಂಗಾಗಿದೆ.
ಸರಿ, ಇರಿ ಬ್ಯಾಗ್ ನೋಡ್ರಿ ಈಗ.
ಮುಂಜಾನೆ ಹಂಗೆ
ಕಳ್ಳ ಬಿ ಭಾರಿ ಕಷ್ಟಪಟ್ಟ ನೋಡ್ರಿ ಪಾಪ. ಯಾಕಂದ್ರೆ ಇಷ್ಟೊತ್ತಾಗ ಮಾಡಕ್ಕೆ
ವರ್ಷ ವರ್ಷ ಪಾಡೆ.
ಕಷ್ಟಪಟ್ಟು ಚಲೋ ಬಂತು ವಿಡಿಯೋ. ಅಂದ್ರೆ ಬಿ ಸ್ವಲ್ಪ ಒಂದು ನಿಮಿಷದ ವಿಡಿಯೋ ಅಂತಂದ್ರೆ ಅಂದ್ರೆ ಚಲೋ ಬಂತು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಸಬ್ಸ್ಕ್ರೈಬ್ ಮಾಡಿ. ಬ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ವಿಡಿಯೋ ಮಾಡೋದಿತ್ತಲ್ಲ, ಇಬ್ಬರು ಇದ್ವಿ ಅದ್ರ ಸಲುವಾಗಿ. ಇದನ್ನ ಬ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಹೊಸ್ದಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಟಾಟಾ ಎಲ್ರಿಗೂ, ಮತ್ತೆ ನಾಳೆ ಸಿಗ್ತೀವಿ. ಹ್ಞೂ,
ಬಾಯ್ ಬಾಯ್, ಟಾಟಾ.
ಟಾಟಾ.